ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿರೋಂಥ ಭಾವಿಸ್ಕೊಳ್ತೀನಿ. ಬನ್ನಿ, ಒಂದು ವಿಶೇಷವಾದ ಒಂದು ಮನೆಯಲ್ಲಿ ಸುಂದರವಾದ ಗಣೇಶ ಮೂರ್ತಿಯನ್ನು ಇಲ್ಲಿ ಫ್ಯಾಮಿಲಿ ಎಲ್ಲ ವಿಶೇಷವಾಗಿ ಅದ್ಭುತವಾಗಿ ಈ ಗಣೇಶನ ಮೂರ್ತಿಗಳನ್ನೆಲ್ಲ ಮಾಡ್ತಾರೆ. ಇವರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಗಣೇಶ ಮೂರ್ತಿಯನ್ನು ಮಾಡ್ತಾಯಿದ್ದಾರೆ. ಒಂದು ಗಣೇಶ ಮೂರ್ತಿ ಮಾಡೋಕ್ಕೆ ಸುಮಾರು ಎರಡರಿಂದ ಮೂರು ದಿನ ಆಗುತ್ತೆ. ಇದು ಒಣಗೋ ಹೊತ್ತಿಗೆ ಒಂದು ಹತ್ತು ದಿನ ಬೇಕಂತೆ ಒಣಗೋಕ್ಕೆ. ಇದನ್ನೆಲ್ಲ ಡಿಸೈನ್ ಆಗಿ ಚೆನ್ನಾಗಿ ಅಲಂಕರಿಸ್ತಾರಂತೆ. ಇವಾಗಿನ ಗಣೇಶನಲ್ಲಿ ಇವಾಗ ಪೇಂಟಿಂಗ್ ಎಲ್ಲ ಜಾಸ್ತಿ ಮಾಡೋಂಗಿಲ್ಲ. ತುಂಬ ಚೆನ್ನಾಗಿದೆ ಗಣೇಶ. ಹಾಗಾಗಿ ಎಲ್ಲ ನ್ಯಾಚುರಲ್ಲಾಗಿ ಗಣೇಶನ ವಿಗ್ರಹಗಳೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವರು ಇವ್ರ ಯಜಮಾನರು ಒಂದು ದಿನ ಒಂದು ಗಣೇಶನ ಮೂರ್ತಿ ರೆಡಿ ಮಾಡೋಕ್ಕೆ ಎರಡು ದಿನ ಆಗುತ್ತೆ ಅಂತ ಹೇಳ್ತಾರೆ. ಅವರ ಮಗ ಸುಮಾರು ಒಂದು ಅವರು ಮೂರು ದಿನ ಆಗುತ್ತೆ ಅಂತ ಹೇಳ್ತಾರೆ. ಇವರು ಮಿಸಸ್ ಅವರು ಮಿಸಸ್ ಕೂಡ ಅವರು ನಾವು ನಾಲ್ಕೈದು ದಿನ ಆಗುತ್ತೆ ನಾವು ಮಾಡೋದು ಅಂತ ಹೇಳ್ತಾರೆ. ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನಾವು ಮಾಡಬೇಕು ಅಂತ ಹೇಳ್ತಾರೆ. ನೋಡಿ ಇವರೇ ಇವರು ಗಣೇಶ ರೆಡಿ ಮಾಡೋಕ್ಕೆ ಸುಮಾರು ಆರು ತಿಂಗಳ ಆರು ತಿಂಗಳಾಗಿದೆ. ಎಲ್ಲ ಗಣೇಶ ಸುಮಾರು ಗಣೇಶ ಇದೆ ಒಳಗಡೆ. ಎಲ್ಲ ರೆಡಿ ಮಾಡೋಕ್ಕೆ ಸುಮಾರು ಆರು ತಿಂಗಳಾಗುತ್ತಂತೆ. ಪ್ರಿಪೇರ್ ಆಗ್ತಾರಂತೆ ಅಷ್ಟು ಬೇಗ. ಇವರು ಮಣ್ಣೆಲ್ಲ ಬೇರೆ ಕಡೆಯಿಂದ ತಗೊಂಬಂದು ದುಡ್ಡಿಗೆ ತಗೊಂಬಂದು ಇಲ್ಲೆಲ್ಲ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಗಣೇಶ. ಇವರು ಸುಮಾರು ಇಪ್ಪತ್ತೈದು ವರ್ಷಕ್ಕಿಂತ ಮಾಡ್ತಾಯಿದ್ದಾರೆ ಅಂತ ಹೇಳಿದರು. ಒಳ್ಳೆ ಪೇಂಟ್, ನ್ಯಾಚುರಲ್ ಪೇಂಟ್ ಹೊಡಿತಾರೆ, ಚೆನ್ನಾಗಿರುತ್ತೆ. ಅಂದರೆ ಜಾಸ್ತಿ ಪೇಂಟಿಗ ಯೂಸು ಯೂಸ್ ಮಾಡೋಂಗಿಲ್ಲಂತೆ. ಕೆಲವೊಂದು ಆರ್ಡ್ರ್ ಕೊಟ್ಟು ಗಣೇಶನ ಮಾಡ್ತಾರೆ ಇಲ್ಲಿ, ಚೆನ್ನಾಗಿ ಮಾಡಿಸ್ತಾರಂತೆ. ತುಂಬ ಚೆನ್ನಾಗಿ ಎಲ್ಲ ಚೆನ್ನಾಗಿ ಕ್ಲಿಯರಾಗಿ ಮಾಡಿದ್ದಾರೆ. ಇಲ್ಲಿ ಅಚ್ಚು ಅಚ್ಚಿನಿಂದ ಗಣೇಶ ಮಾಡ್ತಾರೆ. ಆದರೆ ಸೊಂಡ್ಲ, ಕಿವಿ, ಈ ಮೂಗು ಇವನ್ನೆಲ್ಲ ಅವರ ಕೈಯಿಂದ ರೆಡಿ ಮಾಡ್ತಾರಂತೆ ಇವೆಲ್ಲ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿದೆ ಇಲ್ಲಿ ಬಾಂಬೆ ಗಣೇಶ, ಹಾಗೆ ಪ್ರತಿಯೊಂದು ಗಣೇಶನ ತುಂಬ ತುಂಬ ಚೆನ್ನಾಗಿದೆ. ಯಾ ಇಲ್ಲಿಗೆ ಬಂದು ನಮ್ಮ ಎಲೆಕ್ಟ್ರಾನ್ ಸಿಟಿ ಗೋವಿಂದ ಶೆಟ್ಟಿ ಪಾಳ್ಯ ದೇವಸ್ಥಾನದಿಂದ ಒಂದು ಸ್ವಲ್ಪ ದೂರ ಬಂದರೆ ಈ ಒಂದು ಗಣೇಶ ಗಣೇಶ ಮೂರ್ತಿ ರೆಡಿ ಮಾಡುವಂಥ ಜಾಗ ಇಲ್ಲಿ ಮನೆ ಸಿಗುತ್ತೆ. ಇದೆಷ್ಟು ಅದ್ಭುತವಾಗಿದೆ ಅಂದರೆ ಸುಮಾರು ಮನೆ ಒಳಗೆಲ್ಲ ಮಾಡಿಟ್ಟು ರೆಡಿ ಮಾಡಿಟ್ಟಿದ್ದಾರೆ. ಇವೆಲ್ಲ ಇವೆಲ್ಲ ಸೇಲ್ ಆಗ್ತವೆ ಗಣೇಶನ ಹಬ್ಬದೊತ್ತಿಗೆ ಎಲ್ಲ ಕ್ಲಿಯರಾಗಿ ಸೇಲ್ ಆಗ್ತವೆ. ಹಾಗಾಗಿ ಎಲ್ಲ ರೆಡಿ ಮಾಡಿದ್ದಾರೆ. ಪ್ರತಿಯೊಂದು ಚೆನ್ನಾಗಿದೆ ಈ ಒಂದು ಜಾಗದಲ್ಲಿ, ತುಂಬ ಚೆನ್ನಾಗಿದೆ.
ತುಂಬಾ ಇದೆ ಒಳಗಡೆ.
ನಾವು ಹಳ್ಳಿಗೆಲ್ಲ ಮೊದಲು ನೋಡಿ ಈ ಥರ ಎಲ್ಲ ನೋಡ್ತಾಯಿದ್ದು ನಾವು, ಯಾವ ಗಣೇಶನ ಬೇಕು, ಏನು ತಗೋಬೇಕು ಅನ್ನೋದೆಲ್ಲ ಚೆನ್ನಾಗಿದೆ. ತುಂಬ ಚೆನ್ನಾಗಿದೆ ಗಣೇಶಗಳು, ತುಂಬ ಅಲಂಕಾರವಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಮನೆಯಲ್ಲಿ ತುಂಬ ಚೆನ್ನಾಗಿರೋ ಗಣೇಶಗಳು ಇದಾವೆ, ತುಂಬ ತುಂಬ ಚೆನ್ನಾಗಿರೋವು. ಚಿಕ್ಕದಾಗಿದೆ, ದೊಡ್ಡವು ಇದಾವೆ.
ಮೂರಡಿ, ನಾಲ್ಕಡಿ, ಐದಡಿ ಗಣೇಶ ಎಲ್ಲ ಇದೆ ಇಲ್ಲಿ. ಬಂದು ತೆಗೆದುಕೊಳ್ಳಿ ಅಂತ ನಿಮ್ಗೆ ಹೇಳ್ತಾ ಇದ್ದೀವಿ. ಈ ಮನೆಯವ್ರನ್ನ ಮಾತಾಡಿಸಿ ನಾವು ಫುಲ್ ಆರ್ಡ್ರ್ ಕೊಟ್ಟು ರೆಡಿ ಮಾಡಿರ್ತಾರೆ ಗಣೇಶನ. ಅವರೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಹಾಲಾಗೆಲ್ಲ ಇಟ್ಟಿದ್ದಾರೆ ಗಣೇಶ ಹುಳ, ತುಂಬ ಚೆನ್ನಾಗಿದೆ. ಅವ್ರು ಕವರಲ್ಲಿ ಹಾಕಿ ತುಂಬ ಇಟ್ಟಿದ್ದಾರೆ.
ಇದು ಮಣ್ಣೆಲ್ಲ ಎಲ್ಲಿ ತರ್ತೀರಾ ಅಕ್ಕ? ಇದು ಮಾಡ್ತೀರಲ್ಲ ಇದು?
ಇದು ನಮಗೆ ಆನೆಕಲ್ನಲ್ಲಿ ಸಿಗ್ತಾ ಇತ್ತು, ಈ ಇಯರ್ ಸಿಕ್ಕಿಲ್ಲ.
ಹಾ ಹಾ
ಎಲ್ಲ ಸೈಡಿಂದ ತಂದ್ರು ಸರ್.
ಹ್ಮ್ ಕಡಿಮೆ ಮಾಡಿದ್ರು.
ಗೌರಿ ಬೇರೆ, ಗೌರಿ ಗಣೇಶ್ ಗೌರಿ ಬೇರೆ ಬರ್ತದೆ
ಹಾ, ಎಲ್ಲ ಅದೇ ಹಂಗೆ ಅಗಲಕ್ಕೆ ಬಂದ್ರೆ ಚೆನ್ನಾಗಿರುತ್ತೆ ಒಂದು.
ನೋಡಿ. ತುಂಬ ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ ಗಣೇಶನ ಎಲ್ಲ ಎಲ್ಲ ರೆಡಿ ಮಾಡ್ತಾರೆ. ಕಣ್ಣು ಮೂಗು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಇದನ್ನು ವಿಡಿಯೋ ಮಾಡ್ತಾ ಇದ್ದು ಹಾಗೆ ಒಂದು ಝಲಕ್ ನಿಮಗೆ ತೋರಿಸ್ತಾ ಇದ್ದೀನಿ.
ಇಟ್ಕೊಂಡ್ರೆ ಸೇಲ್ಸ್ ಆಗಲ್ಲ ಒಂದೇ ದಿವಸ.
ಹಾ
ಸೊ ಹೊಸ ಹೊಸ ರೋಡ್ನಲ್ಲಿ ಎರಡು ಶಾಪ್ ಇದೆ,
ಹಾ ಹಾ
ಒಂದು ಕೋಣಪ್ಪ ನಗರ ಹತ್ರ ಒಂದು ಹತ್ರ.
ಹಾ.
ನೀವು ಒಬ್ಬರೇ ಮಾಡ್ತೀರಾ? ನೀವು ಇನ್ನೂ?
ಇಲ್ಲ ಸರ್, ಒಬ್ಬರೇ ಮಾಡೋಕ್ಕಾಗಲ್ಲ, ಎಲ್ಲ ಮೆಂಬರ್ಸದು ಕಷ್ಟ ಇದ್ದೇ ಇರುತ್ತೆ, ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಇದೆ.
ಎಲ್ಲ ಫ್ಯಾಮಿಲಿ ಸಪೋರ್ಟ್.
ಗಣೇಶ ಮೂರ್ತಿ ಮಾಡೋಕ್ಕೆ ಇವರು ಆರು ತಿಂಗಳು ಪ್ರಿಪೇರ್ ಆಗ್ತಾರೆ. ಎಲ್ಲ ಮಣ್ಣು ತಗೊಂಬಂದು ರೆಡಿ ಮಾಡಿ ಇವರು ಮನೆಯವರು ಮತ್ತು ಎಲ್ಲರೂ ಕೂಡ ಗಣೇಶ ಮೂರ್ತಿ ರೆಡಿ ಮಾಡ್ತಾರಂತೆ.
ಗಣೇಶ ಇಲ್ಲೇ ಮಾಡಿದ್ರು.
ಆದ್ರೆ ನಮ್ದು ಈ ಜಾತಿ ಅಲ್ವಾ ಕುಂಬಾರು, ಊರಲ್ಲಿ ಮಡಿಕೆ ಇದು ಅದು ಅಂತ ಮಾಡ್ತಾ ಇದ್ದಿದ್ದು.
ಹಾ ಹಾ ಹಾ
ಸೊ ಇಲ್ಲಿ ಬಂದು ಗಣೇಶ ಮಾತ್ರ
ಹಾ
ಇಷ್ಟು ವರ್ಷದಿಂದ ಮಾಡ್ತೀವಿ.
ಹಾ
ನಿಮ್ಮ ಯಜಮಾನ್ರ ಹೆಸರು ಕಾರ್ತಿಕೇಯ ಅಂತ.
ಹಾಂ ಸರ್, ಕಾರ್ತಿಕ್ ಅಂತ
ಹ್ಞೂ ಹ್ಞೂ
ಹಾ. ಅವರು ಇವಾಗ ಇಲ್ವಾ ಅವರು?
ಅವರು ಎಲೆಕ್ಟ್ರಿಷಿಯನ್, ಅದೇ ಶಾಪ್ಗೆ ಹೋಗಿದ್ದಾರೆ ಸರ್.
ಶಾಪ್.
ಹಾಂ,
ಎಲ್ಲ ಇದಾವ? ಅಚ್ಚು ಮಾಡ್ತೀರಾ ಅಂತ ನೀವು ಕೈಯೆಲ್ಲ ಮಾಡ್ತೀರ?
ಅಚ್ಚುನು ಕೈಯಲ್ಲಿ ಇದೆ ಸರ್, ಫುಲ್ ಕೆಲಸ ಇದೆ.
ಹ್ಮ್
ಅಚ್ಚಲ್ಲೂ ಇದೆ, ಕೈಯಲ್ಲೂ ಇದೆಯಾ?
ಮೋಲ್ಡಿಂದ ಹಾಂ ಫುಲ್ಲು ಮೋಲ್ಡ್ ಬರಲ್ಲ.
ಎರಡೂ ಇದೆ.
ಹ್ಮ್
ದೊಡ್ಡ ದೊಡ್ಡ ಮಾಡೋದಲ್ಲ,
ಸೊ ಫುಲ್ ಮೋಲ್ಡ್ ಬಂದ್ರೆ ಅದು ನೋಡಕ್ ಚೆನ್ನಾಗಿರಲ್ಲ.
ಹ್ಮ್ ಹಾ
ಸೊ ಹ್ಯಾಂಡ್ಸ್ ಅಲ್ಲಿ ಇದ್ರೆ ಸ್ವಲ್ಪ ಅದು ಕೈಯಲ್ಲಿ ಮಾಡಿರೋ ತರ ಸ್ವಲ್ಪ ಕಲೆ ಬರುತ್ತೆ.
ಹಾ.
ಮೋಲ್ಡ್ ಅಲ್ಲಿ ಸೊಂಟ ಎಲ್ಲ ಬಂದ್ಬಿಟ್ರೆ ನೋಡಕ್ ಚೆನ್ನಾಗಿರಲ್ಲ ಅಂತ ನಾವು.
ಜಾಸ್ತಿ ದೊಡ್ಡವಲ್ಲ ಅಚ್ಚಲ್ಲಿ ಮಾಡ್ತೀರಾ?
ಹೌದು ಸರ್, ಎಲ್ಲ ಪೀಸು ಅಚ್ಚೆ ಡೈಯೇ.
ಚಿಕ್ಕ ಎಲ್ಲ ಪೀಸ್ ಅವ ಲೆಕ್ಕಕ್ಕೆ ಹಚ್ಚಿರುತ್ತೆ.
ಅಚ್ಚ ಎಲ್ಲ ಪೀಸು ಅಚ್ಚಲ್ಲೇ.
ಹಾ,
ಹ್ಞೂ ಹ್ಞೂ
ಹ್ಮ್
ಒಟ್ಟು ಸೊಂಟ್ಲು ಮಾತ್ರ ನಾವು ಕೈಯಲ್ಲಿ ಇಟ್ಕೊತೀವಿ, ಫಿನಿಶಿಂಗ್ ಕೊಟ್ಟು.
ಕೈಯೆಲ್ಲ ಮಾಡ್ತೀವಿ.
ಹ್ಮ್ ಹಚ್ನಾಗ ಬರಲ್ವಾ ಸೊಂಡ್ಲು?
ಹಾಂ ಹಾಂ.
ಹಾ ಇಲ್ಲ ಸರ್, ಬರಲ್ಲ.
ಹ್ಮ್ ಹ್ಮ್ ಜೇಡಿ ಮಣ್ಣು ಇದು.
ಹ್ಮ್ ಅದು ತೆಗ್ದಿದ್ಮೇಲೆ ಸೈಡ್ ಫುಲ್ ಫಿನಿಶ್ ಮಾಡ್ತೀವಿ.
ಜೇಡಿ ಮಣ್ಣಲ್ಲ, ಒಂಥರ ಇದು ಸ್ಮೂತ್ ಮಣ್ಣಿದು.
ಹ ನಮ್ ಕಡೆ ಜೇಡಿ ಮಣ್ಣು, ಅದೇ ಜೇಡಿ ಮಣ್ಣು ಅಂತೀವಿ ನಾವು.
ಹ್ಮ್ ಅದೇನೆ ಸರ್, ಅದೇ ಗೆರೆನಲ್ಲಿ ಸಿಗೋ ಮಣ್ಣು.
ಹ್ಮ್ ಹಾ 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 ಹ್ಮ್
ಕೆರೆಯಲ್ಲಿ
ಹೌದು.
ಕೆರೆ ಕೆರೆ.
ಕೆರೆಯಲ್ಲಿ ಹ್ಞೂ.
ಹಾ, ಅದೇ ಅದೇ.
ನಮ್ಮದು ಇದೇ ಥರ ಕಪ್ಪು ಮಣ್ಣೇ ಇರೋದು ನಮ್ಮದು,
ಹಾ
ಇಲ್ಲ, ಇದರಲ್ಲಿ ಕಲರ್ ಬರುತ್ತೆ ಸರ್,
ನಮ್ಮ ಊರಲ್ಲಿ.
ಹಾ
ಹಾಂ, ಕಪ್ಪು ಮಣ್ಣು.
ರೆಡ್ ಬರುತ್ತೆ, ಚೆನ್ನಾಗಿರುತ್ತೆ ಅದು.
ಹಾ
ಹ್ಞೂ.
ಅದು ಒಂದೊಂದು ಗೆರೆನಲ್ಲಿ ಒಂದೊಂದು ಥರ.
ಹಾ.
ನೀವು ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ಇದೆ. ನಾವ್ ಇಲ್ಲೇ ಡ್ಯೂಟಿ ಇದೆ ನಮ್ದು, ಇಲ್ಲಿ ಮಂಜುಶ್ರೀ ಟೆಕ್ನೋ ಪಾರ್ಕ್.
ಹಾಂ ಹಾಂ.
ಅಲ್ಲಿ ಡ್ಯೂಟಿ ಮಾಡ್ತಿದ್ವಿ. ಅದೇ ಗಣಪತಿ.
ನಾನು ಹೇಳ್ದಲ್ಲ, ಹೋಗ್ತಾ ಇರ್ತೀನಲ್ಲ ಗಣೇ
ಹ್ಞೂ ಹ್ಞೂ ನೀವು welcome.
ನಮ್ದು ಯೂಟ್ಯೂಬ್ Channel ಐತೆ.
ಹಾಂ.
ನಾಳೆ ಬರ್ತೀವಿ ನಾವು, ಇದು ಕ್ಯಾಮ್ರಾ ತಂದಿಲ್ಲ.
ಏನಕ್ಕೆ ಸರ್? ಸರ್, ನಮ್ಮ ಫೋನ್ ಹೆಂಗಿದೆ ನೋಡಿ, ನಿದ್ದೆ ಮಾಡಿ ಎರಡು ದಿವಸ ಆಯ್ತು ಸುಮ್ಮನೆ
ಹ, ಹ?
ಹ್ಮ್.
ಇರ್ಲಿಲ್ಲ.
ಅಲ್ಲ, ಜನಗಳಿಗೆ ಗೊತ್ತಾಗ್ಲಿ ಯಾರು ನಮ್ದು.
ಇಲ್ಲ ಅದು.
ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಗಣೇಶನ ರೆಡಿ ಮಾಡ್ತಾ ಇದ್ದಾರೆ ಈ ಮೇಡಮು. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗಿಯುತ್ತೆ, ಇನ್ನೊಂದು ಸ್ವಲ್ಪ ಇದೆ. ನನ್ನ ಚಾನಲ್ ಎಸ್ ಕೆ ಹರಿಸಮುದ್ರ, ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಇನ್ನೂ ಈ ಥರ ಹಲವಾರು ಗಣೇಶನ ವಿಗ್ರಹಗಳನ್ನು ತೋರಿಸ್ತೀನಿ. ಬನ್ನಿ, ಮುಂದೆ ನೆಕ್ಸ್ಟ್ ವಿಡಿಯೋ ನೋಡೋಣ. ಹಾಗೆ ನಿಮಗೆಲ್ಲ ತೋರಿಸ್ತಾ ಇರ್ತೀನಿ, ಯಾವ ಎಲ್ಲೆಲ್ಲಿ ಗಣೇಶ ಇದೆ ಅಲ್ಲೆಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ. ಇವಾಗ ಗೌರಿ ಗಣೇಶ ಹಬ್ಬದಿಂದ ಅದನ್ನು ನಿಮಗೆಲ್ಲ ತೋರಿಸ್ತಾ ಇರ್ತೀನಿ. ಈ ಜಾಗಕ್ಕೆ ಬಂದು ಒಂದು ಸತಿಯ ನೀವು ಭೇಟಿ ಕೊಡಿ. ಗಣೇಶನ ತಗೊಳೋರು, ಆರ್ಡ್ರ್ ಮಾಡೋರು ಈ ಜಾಗಕ್ಕೆ ಬಂದು ಒಂದು ಗಣೇಶ ಒಂದು ತಿಂಗಳು ತನಕ ಬಂದು ಆರ್ಡ್ರ್ ಕೊಡಿ ಇಲ್ಲಿ.
ಸರ್, ಇದು ಹಂಗೆ ಹಂಗೆ ಸ್ವಲ್ಪ ಮೂವ್ ಮಾಡ್ತೀನಿ, ಹಂಗೆ ಒಂದು ವಿಡಿಯೋ ತಗೊಳ್ರಿ, ಚೆನ್ನಾಗಿರುತ್ತೆ ಹಂಗೆ.
ಹಾ,
ಲೈಟಾಗಿ ಮೂವ್ ಮಾಡ್ತೀನಿ.
ಮೂವ್ ಮಾಡಿ.
ಫಿನಿಶ್ ಮಾಡಿಲ್ಲ. ಫಿನಿಶ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ.
ಹಾ, ಅದಕ್ಕೆ ನಾವು
ಛತ್ರಿಯಲ್ಲಿ ನೀನು ಮತ್ತೆ ನನ್ನ ಮೇಲೆ ಬರ್ಬೇಡ. ಏನಪ್ಪ ಬರ್ತೀನಿ ಛತ್ರಿಗೆಲ್ಲ
ಸೈಡಿಗೆ ಬರೋ.
ಈ ಕಡೆ ಬರು.
ಗಣಪತಿ ಬಪ್ಪ ಮೌರ್ಯ.
ನೈಸ್ ಐತೆ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಹಾ.
ನೆಕ್ಸ್ಟ್ ವಿಡಿಯೋ ಸಿಗೋಣ. ಜೈ ಗಣೇಶ.